ಇವತ್ ನಾವು ಬಂದಿದೀವಿ ಸ್ವಾಮಿಗೌಡ್ರು ಅಂತ ಅವ್ರ ತೋಟಕ್ಕೆ ಬಂದಿದೀವಿ. ಈ ಕಡೆ ನೋಡಿದ್ರೆ ಸಪೋಟ ಇದೆ, ಆರೆಂಜ್ ಇದೆ, ಏಲಕ್ಕಿ ಇದೆ, ಬಾಳೆ ಇದೆ. ಎಲ್ಲ ಹೇಳ್ತಾರೆ ಅಡಿಕೆ ತೋಟದಲ್ಲಿ ಅದ್ ಬರಲ್ಲ ಇದ್ ಬರಲ್ಲ ಅಂತ. ಅಡಿಕೆ ತೋಟ ನೋಡಿ ಇಲ್ಲಿ ಹೆಂಗಿದೆ. ಒಂದ್ ಎಕರೆ ತೋಟದೊಳಗೆ ಇಷ್ಟೊಂದು ಬೆಳೆ ಮಾಡಿದಿರಿ
ನಾನು ಅಡಿಕೆ ಗಿಡಕ್ಕೆ ತೊಂದರೆ ಆಗಂತ ಕೆಲಸ ಯಾವ್ದು ಮಾಡಿಲ್ಲ ಅಲ್ಲಿ. ನಿಮ್ಗೆ ಒಟ್ಟಿಗೆ ಆಗೋಷ್ಟು ನೀವು ತಿಂದು, ನಮ್ಮ ಒಟ್ಟಿಗೆ ಆಗೋಷ್ಟು ನಾವು ತಿಂದ್ರಿ. ನಮ್ಮದಕ್ಕೆ ನೀವು ವಾಸ ಮಾಡಕ್ಕಲ್ಲ, ನಿಮ್ಮದಕ್ಕೆ ನಾವು ವಾಸ ಮಾಡಕ್ಕಲ್ಲ.
ಅಲ್ಲ.
ಅದ್ರ ಮೇವು ಊಟ ಮಾಡ್ಬೇಕಾದ್ರೆ ಅದ್ರ ಒಳಗಡೆಗೆ ಅದಕ್ಕೆ ಏನು ತೊಂದರೆ ಆಗ್ಬಾರ್ದು, ಒಂದು ನಾಲ್ಕು ಅಡಿ ಜಾಗ ಬಿಡ್ಬೇಕಷ್ಟೇ.
ಹ್ಮ್
ಅದಕ್ಕೆ ಎಲ್ಲ ಬರುತ್ತೆ ಮಾಡಿದ್ರೆ ಅದಕ್ಕೆ ಕ್ರಮ ವಹಿಸಿ ಮಾಡ್ಬೇಕಷ್ಟೇ.
ವರ್ಷ ಎಷ್ಟು ಆದಾಯ ಸಿಗುತ್ತೆ?
ನಾವು ಕಷ್ಟಪಟ್ಟು ಆಳಿ ಪಾಳಿ ಕೊಟ್ರೆ ಅದು ಉಳಿಯಕ್ಕಲ್ಲ.
ಈ ಸಲ ಒಂದ್ ಐವತ್ತು ಕ್ವಿಂಟಲ್ ಮೇಲೆ. ಅದು ಇವರೇ ಕಸಿ ಕಟ್ಟಿ ಇದ್ ಮಾಡಿರೋದು. ಸಪೋಟ, ಚಕ್ಕೆ, ಬಾಳೆ, ಮೆಣಸು, ಎಲೆ,
ಒಂದು ಹದಿನೈದು ವೆರೈಟಿ ಐತೆ, ಹದಿನೈದು ವೆರೈಟಿ.
ಹದಿನೈದು ವೆರೈಟಿ ಒಂದೇ ತೋಟದಲ್ಲಿ ಹದಿನೈದು ವೆರೈಟಿ ಮಾಡಿದಿರಿ ಎಲ್ಲಾನು. ನಾವ್ ಯಾರ್ಯಾರಿಗೋ ಅವಾರ್ಡ್ ಕೊಡ್ತೀವಿ, ಇವ್ರಿಗೆ ಕೊಡ್ಬೇಕು ನೋಡಿ ಇಲ್ಲಿ ಹೆಂಗೈತೆ ಅಡಿಕೆ ಎಲ್ಲ ಅಂತ. Hi friends, R J Duniya YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಂದಿದ್ದೀವಿ ಮಗ್ಗೇಲಿ ಒಬ್ರು ಸ್ವಾಮಿಗೌಡ್ರು ಅಂತ ಅವ್ರ ತೋಟಕ್ಕೆ ಬಂದಿದ್ದೀವಿ. ನೋಡಿ ಇಲ್ಲಿ ಹೆಂಗಿದೆ ಅಂತ. ಒಂದು ತೋಟದಲ್ಲಿ ಇಷ್ಟೊಂದು ಬೆಳೆ ಬೆಳೆದಿದ್ದಾರೆ ಸ್ವಾಮಿಗೌಡ್ರು. ಇಲ್ಲಿ ನೋಡಿ ಇಲ್ಲಿ ಇವರೇ ತುಂಬಾ ಚೆನ್ನಾಗಿ ತೋಟ ಇಟ್ಟಿದ್ದಾರೆ ಇವರು. ನಮ್ಮ ರೈತರು ಇಂಜಿನಿಯರ್ ತಲೆಗಿಂತನೂ ಯಾವುದು ಕಮ್ಮಿ ಇಲ್ಲ. ನೋಡಿ ಇಲ್ಲಿ ಹೆಂಗೆ ಒಂದು ಇದ್ರೊಳಗಡೆ ಮಿನಿಮಮ್ ಹದಿನೈದು ತರ ವೆರೈಟಿ ವೆರೈಟಿ ಇದು ಬೆಳೆದಿದ್ದಾರೆ. ಕಾಫಿ, ಬಾಳೆ ಬಾಳೆ, ಅಡಿಕೆ. ಈ ಕಡೆ ನೋಡಿದ್ರೆ ಸಪೋಟ ಇದೆ, ಆರೆಂಜ್ ಇದೆ, ಏಲಕ್ಕಿ ಇದೆ, ಬಾಳೆ ಇದೆ, ಬಟರ್ ಫ್ರೂಟ್ಸ್ ಇದೆ, ಚಕ್ಕೆ ಇದೆ. ಎಲ್ಲ ಒಂದೇ ತೋಟದಲ್ಲಿ ಬೆಳೆದಿದ್ದಾರೆ, ಒಂದ್ ಎಕರೆ ತೋಟದಲ್ಲಿ. ಅಡಿಕೆನೂ ಏನ್ ಫಸ್ಲೇನು ಕಮ್ಮಿ ಇಲ್ಲ. ಎಲ್ಲ ಹೇಳ್ತಾರೆ ಅಡಿಕೆ ತೋಟದಲ್ಲಿ ಅದ್ ಬರಲ್ಲ ಇದ್ ಬರಲ್ಲ ಅಂತ. ನೋಡಿ ಇಲ್ಲಿ ಅಡಿಕೆ ತೋಟ ನೋಡಿ ಇಲ್ಲಿ ಹೆಂಗಿದೆ. ಒಂದ್ ಎಕರೆ ತೋಟದೊಳಗೆ ಇಷ್ಟೊಂದು ಬೆಳೆ ಮಾಡಿದಿರಿ.
ನಾನು ಅಡಿಕೆ ಗಿಡಕ್ಕೆ ತೊಂದರೆ ಆಗಂತ ಕೆಲಸ ಯಾವ್ದು ಮಾಡಿಲ್ಲ ಅಲ್ಲಿ.
ಹ್ಮ್
ಹೇಳೋದಷ್ಟೇ, ಅದು ಐದು ಅಡಿ ನಾಲ್ಕು ಅಡಿ ಅಷ್ಟು ಬೇರೆ ಇರ್ತದೆ, ಅದರಿಂದ ಒಳಗಡೆನೆ ತಗೊಳ್ಳೋದು. ಅದ್ರ ಮೇವು ಊಟ ಮಾಡ್ಬೇಕಾದ್ರೆ ಅದ್ರ ಒಳಗಡೆಗೆ ಅದಕ್ಕೆ ಏನು ತೊಂದರೆ ಆಗ್ಬಾರ್ದು, ಒಂದು ನಾಲ್ಕು ಅಡಿ ಜಾಗ ಬಿಡ್ಬೇಕಷ್ಟೇ ಅದಕ್ಕೆ ಸುತ್ತಳತೆ.
ಹ್ಮ್ ನಾಲ್ಕ ನಾಲ್ಕಡಿ ಬಿಟ್ಟು ಮದ್ ಮಧ್ಯಕ್ಕೆ ನಟ್ಟಿದಿರಿ.
ಹಾಂ, ನಾಲ್ಕು ಅಡಿ ಬಿಟ್ಟು ಅದು ಅದು ಇದಕ್ಕೆ ಅದು ಇದಾಗೋದಿಲ್ಲ. ಅದು ಅದು ಒಳಗಡೆನೆ ಅದಕ್ಕೆ ಮೇವು ತಿನ್ನೋದು ಇದು ಮಾಡೋದು ಅದಕ್ಕೆ ಬೇಕಾಗಿರೋದು.
ಅಲ್ಲ, ನಮ್ಮ ರೈತರು ಹೇಳ್ತಾರೆ ಬೇರೆಯವರು, ಏ ಅಡಿಕೆ ಸೊಸೆ ಒಳಗೆ ನೆಟ್ರೆ ಏನು ಬರಲ್ಲ ಅಂತಾರೆ.
ಹ್ಞೂ
ಅವ್ರಿಗೆ ಏನು ಹೇಳ್ತೀರಿ ನೀವು?
ಅವ್ರವ್ರ ಒಂದು ಇದು ಅಭಿಪ್ರಾಯ. ನಾವು ಯಾಕೆಂದ್ರೆ ಅದು ಮಾಡೋಂಥ ಇದ್ರಲ್ಲಿ ಐತೆ. ಈಗ ನಾವು ಎರಡು ಜನ ಊಟಕ್ಕೆ ಕೂತ್ಕೊಂಡ್ರೆ ನಿಮ್ಗೆ ಒಟ್ಟಿಗೆ ಆಗೋಷ್ಟು ನೀವು ತಿಂದು, ನಮ್ಮ ಒಟ್ಟಿಗೆ ಆಗೋಷ್ಟು ನಾವು ತಿಂದ್ರಿ. ನಮ್ಮದಕ್ಕೆ ನೀವು ವಾಸ ಮಾಡೋಕ್ಕಲ್ಲ, ನಿಮ್ಮದಕ್ಕೆ ನಾವು ವಾಸ ಮಾಡೋಕ್ಕಲ್ಲ.
ಅಲ್ಲ, ಕೆಲವೊಬ್ರು ಹಂಗ ಅಂತಾರಲ್ಲ, ಅಡಿಕೆ ಸೊಸೆ ಒಳಗಡೆ ಏನು ಬರಲ್ಲ, ಕಾಫಿ ಬರಲ್ಲ.
ಅಲ್ಲ, ಅದನ್ನ ಹೇಳ್ತಾ ಇರೋದು ನಾನು. ಎಲ್ಲ ಬರುತ್ತೆ ಮಾಡಿದರೆ ಅದಕ್ಕೆ ಕ್ರಮ ವಹಿಸಿ ಮಾಡ್ಬೇಕಷ್ಟೇ.
ಹ್ಮ್ ಹ್ಮ್
ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಅಷ್ಟೇ ಕ್ರಮ ವಹಿಸಿ ನಾವು ಏನು ಅದಕ್ಕೆ ಏನು ಮಾಡಬೇಕು, ಇದಕ್ಕೆ ಇನ್ನೆಟ್ಟು ಹಂಗಾಗುತ್ತೆ, ಇದಕ್ಕೆ ಇದಕ್ಕೂ ಏನು ಹಾರಬೇಕು, ಅಷ್ಟಷ್ಟು ಕೊಟ್ಕೊಂಡ್ರೆ ಯಾವ ಯಾವ ವಾಸ ಮಾಡಿದ್ರೆ ಎಲ್ಲ ಚೆನ್ನಾಗಿರ್ತಾರೆ.
ಹ್ಮ್ ಅಲ್ಲ, ನೋಡಿ ನೋಡಿದ್ರೆ ಗೊತ್ತಾಗತ್ತೆ, ತೋಟ ನೋಡಿದ್ರೆ ಗೊತ್ತಾಗತ್ತೆ ನೀವು ಮಾಡಿರೋ.
ಒಬ್ರಿಗೆ. ಹಾಂ, ಈಗ ನೀವೆಲ್ಲ ಇದು ಹಾಕಿದ್ಮೇಲೆ ನೋಡ್ತಿದ್ರಲ್ಲಿ ಏನಾರ ಫಸ್ಲಾಗ್ಲಿ ಏನಾರ ಒಂದು ಸ್ವಲ್ಪ ಇದಾಯ್ತಾ.
ವರ್ಷ ಎಷ್ಟು ಆದಾಯ ಸಿಗುತ್ತೆ?
ರಸಬಾಳೆ ಬಿಟ್ರೆ ಒಂದು ಇಪ್ಪತ್ತು ಇಪ್ಪತ್ತು ಮೂವತ್ತು ಕೆ ಜಿವರೆಗೆ ಬರ್ತವೆ.
ಹಾಂ ಹಾಂ
ಅದೊಂದು ಸಾವಿರ ರೂಪಾಯಿ ಕೊಡ್ತೀವಿ ಒಂದು ಬಾಳೆಗೊನೆಗೆ, ರಸಬಾಳೆ ಮಾತ್ರ.
ಹಾಂ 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 ಇಲ್ಲಿ ಒಂದು ಎಕರೆ ಜಾ ಎಷ್ಟು ಎಷ್ಟು ಜಾಗ ಇದೆ?
ಈ ಪುಟ್ಟ ಬಾಳೆ ಇದೊಂದು ಒಂದು ಎಕರೆ ಐತೆ, ಒಂದು ಎಕರೆ ಇಲ್ಲಿ ಮಾತ್ರ ಒಂದು ನಮ್ದು ಒಂದು ಎಕರೆ.
ಒಂದು ಎಕರೆ ನಿಮ್ಮದು. ಈ ಎಕರೆಲಿ ಅಡಿಕೆಲಿ ಎಷ್ಟಾಗುತ್ತೆ?
ಅದಕ್ಕೆಲ್ಲ ಅದೇ ಕೇಳಿದಾಗ ಏನೋ ಅಂತ ಗೊತ್ತಾಯ್ತು ನಿಮಗೆ ಗೊತ್ತಲ್ಲ ಅದೇನು ಅಂತ ಅದ್ರದ್ದು ಬಗ್ಗೆ.
ಅಲ್ಲ, ಅಂದಾಜಾಗ ಹೇಳಿ. ಅಲ್ಲಲ್ಲ, ಅಂದಾಜಲ್ಲಿ ಇಷ್ಟಾಗುತ್ತೆ, ಒಂದು ಎರಡು ಲಕ್ಷ ಮೂರು ಲಕ್ಷ ಆಗುತ್ತಾ?
ಹಾಂ, ಅಷ್ಟೇ ಅಷ್ಟೇ. ಒಂದು ಎರಡು
ಮೂರು ಲಕ್ಷ. ಇನ್ನು ಇದು ಕಾಫಿ ಈಗ ಹಾಕಿದ್ದೀರಿ.
ಈಗ ಹಾಕಿದ್ದೀನಿ, ಕಾಫಿನೂ ಬಂದಿಲ್ಲ.
ಹ್ಞೂ ಹ್ಞೂ ಸಪೋಟ
ಹಾಕಿದ್ವಿ ಸಪೋರ್ಟ್ ಅದೇ ನಮ್ಮ ಮನೆಗಳಿಗೆ ಮನೆಗಳು ಉಪಯೋಗಿಸೋದು ಅಷ್ಟೇ.
ಆಗತ್ತೆ. ಹಂಗಾದ್ರೆ ಒಂದು ಎಲ್ಲ ಒಂದು ಐದು ಲಕ್ಷ ಆದಾಯ ಆಗುತ್ತೆ ಇಲ್ಲಿ ಮೆಣಸು ಗಿಣಸೆಲ್ಲ ಒಂದು ಎಕರೆಲಿ
ಹಾಂ, ಹಾಂ ಮಾಡಿದೆ ಅದಕ್ಕೆ ನಾವು ಕಷ್ಟಪಟ್ಟು ಆಳಿ ಪಾಳಿ ಕೊಟ್ರೆ ಅದು ಉಳಿಯಕ್ಕಲ್ಲ.
<laughs> ಕಷ್ಟಪಟ್ರೆ ಆಗುತ್ತೆ.
ನಾವು ಮನೆಯವರು ಈ ಗೊಬ್ಬರ ಅದು ಇದು ಅಂತೆಲ್ಲ ಹಾಕಿ ಮಾಡಿದ್ರೆ ಅಲ್ಲಿ ಎಲ್ಲ ಅದೇ ಅಲ್ಲಿ ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ನಾವು ಕಷ್ಟಪಟ್ಟು ದುಡಿದ್ರೆ ಅಷ್ಟನ್ನು ಇದಾಗುತ್ತೆ. ಇದೊಂದ್ರಲ್ಲಿ ಭಾರಿ ಚೆನ್ನಾಗಿ ಹೆಂಗ್ ಬಿಡ್ತದೆ ಅಂತಂದ್ರೆ ಇದು ಭಾರಿ ಚೆನ್ನಾಗಿ ಬಿಡ್ತದೆ, ಎಲ್ಲ ಮುಗ್ದೋಗ್ಬಿಟ್ಟು.
ಹಾಂ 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 ಕಸಿ ಗಿಡನಾ?
ಹಾಂ ಹಾಂ ಕರಿ ಗಿಡ ಎಲ್ಲ ಮುಗಿದೋಗ್ಬಿಟ್ಟೆ ಇದ್ರಲ್ಲಿ.
ಹಾಂ, ಸಪೋಟ ಮ್ಯಾಗಡೆ ಜಾಯ್ಕಾಯಿ ಗಿಡ.
ಜೈಕಾಯಿ ಗಿಡ ಹಾಕಿದ್ವಿ. ಹಾಂ,
ಸೂಪರಾಗಿದೆ ತೋಟ ನೋಡೋಕ್ಕೆ. ಅಡಿಕೆ ಫಸ್ಲು ಇದೆ ಈ ಸಲ ಒಂದು ಐವತ್ತು ಕ್ವಿಂಟಲ್ ಮೇಲೆ. ಏ ಎಷ್ಟು ಎಷ್ಟು ಥರ ಹಾಕಿದ್ರಿ ನೀವು ಒಂದು ತೋಟಕ್ಕೆ?
ಸುಮಾರು ಥರ ಏನೇನು ಬೇಕು ಅದೆಲ್ಲ ಹಾಕಿದ್ನಿ.
ಅಂದ್ರೆ ಈಗ ಕಾಫಿ ಇದೆ, ಕಿತ್ತಳೆ ಹಣ್ಣಿದೆ, ಚಕ್ಕೆ ಗಿಡನೂ ಇದೆ.
ಹ್ಞೂ, ಚಕ್ಕೆ ಗಿಡ ಇದೆ. ಹ್ಞೂ, ಇಲ್ಲೊಂದು ಲವಂಗ ಗಿಟ್ಟ ಲವಂಗದ ಗಿಡವ ಯಾಕೋ ಇದಾಗ್ಬಿಟ್ಟು ಹೋಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಈಗ ಚಿಗುರ್ತೈತೆ ನೋಡಿ ಲವಂಗ.
ಲವಂಗ ಎಷ್ಟು ಒಂದು ಹತ್ತು ಹದಿನೈದು ಥರದ್ದೇ ಇದೆ ನಿಮ್ಮ ತೋಟದಲ್ಲಿ.
ಹ್ಞೂ,
ನೋಡಿ ಫ್ರೆಂಡ್ಸ್, ಇಷ್ಟು ತೋಟದಲ್ಲಿ ಎಲ್ಲಾ ತರ ಬೆಳೆ ಬೆಳೆದಿದ್ದಾರೆ.
ಹಿಂಡಿ ಗಿಡ ಹಿಂಡಿ ಗಿಡ ಹಾಕಿದ್ರೆ ಮರ ಮಾಡಿ
ಇದು ಇವರೇ ಕಸಿ ಕಟ್ಟಿ ಇದು ಮಾಡಿರೋದು. ನೆಲಕ್ಕೆ ನೆಟ್ಟಿಲ್ವಾ ಇನ್ನೂ ಅದು?
ಅದು ನೆಲಕ್ಕೆ ನೆಲದ ಈ ಬಕೆಟ ಅರ್ಧ ಕೂದಾಕಿದ್ದು ಇದ ಇರ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಇಲ್ಲಿ ಕೂದಿನ ಅದ ಅದೆಷ್ಟು ಬೇರೆ ಐತೆ ಅಷ್ಟನ್ನು ಒಳಕ್ಕೆ ನೆಟ್ಬಿಟ್ಟು ಅದನ್ನ ಮೇಲೆ ಇಟ್ಟಿದ್ದೀನಿ ಬಕೆಟ, ಅದಕ್ಕೂ ಅದಕ್ಕೂ ಇದಿಲ್ಲ, ನೆಲಕ್ಕೆ ನೆಟ್ಟಿದ್ದೀನಿ ಅದ ಅಂಟಿಗೆ ಬಾರ್ದು ಅಂತ, ಹಂಡಿಗೆ ಈ ತಲದಲ್ಲಿ ಹಂಡಬಾರ್ದು ಅಂತ.
ಅದನ್ನ ನೆಲಕ್ಕೆ ಹಾಕಿಲ್ವಾ? ಹ್ಮ್ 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 ಅದು ಅದು ಅಂಟ್ಕೋಬಾರ್ದು ಅಂತ ಮೇಲೆ ಒಂದೇ ಕಡೆ. ಹ್ಮ್
ಇಲ್ಲಿ ಮ್ಯಾಕ್ ಹೋದಾಗ ಎಲ್ಲ ಕುಡಿ ಎಲ್ಲ ಮುರಿದಿದ್ದೀನಿ, ಮ್ಯಾಕ್ ಇಷ್ಟರಲ್ಲೇ ಆಗ್ಲಿ ಅಂತ ಅಂಟ್ಕೊಂಡು ಗಿಡ ಅಂತ ಮ್ಯಾಗಡೆ ಜೈಕಾನೆ ಇಟ್ಟಿದ್ದೀನಿ.
ಹ್ಮ್ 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 ಮೇಲ್ಗಡೆ ಜಾಯಿಕಾಯಿ. ಏ ಮುಂದೆ ಎಷ್ಟು ಎಲ್ಲ ಅಂತಾರೆ, ಒಂದ್ ವೇಳೆ ಮಾಡಿ ಅಡಿಕೆ ಒಳಗಡೆ ಎಲ್ಲ ನಡ್ಬಾರ್ದು ಅಂತಾರೆ. ಅಡಿಕೆ ಫಸ್ಲು ನೋಡಿ ಇಲ್ಲಿ ಎಲ್ಲಾರು ಹೇಳ್ತಾರೆ ಅಡಿಕೆ ಒಳಗೆ ಅದು ಹಾಕ್ಬಾರ್ದು ಇದು ಹಾಕ್ಬಾರ್ದು ಅಂತ. ಜಾಯಿಕಾಯಿ, ಬಾಳೆ, ಕಾಫಿ,
ನೋಡಿ ಈ ಮರ ಕಡಿಮೆ ಬಿಟ್ಟೈತೆ ನೋಡಿ ಅದೊಂದು. ಇದು ಇದು ಏಲಕ್ಕಿ, ಇದು ಏಲಕ್ಕಿ ಬಾಳೆ.
ಏಲಕ್ಕಿ ಬಾಳೆ ನೋಡಿ,
ಅಲ್ಲೊಂದು ಗಿಡ ಇಲ್ಲೊಂದು ಗಿಡ, ಮೂರು ಗಿಡ ನೆಟ್ಟಿದ್ದೀನಿ ಹೇಳ್ತಾರಲ್ಲ ಚಕ್ಕೆ ಗಿಡ, ಇದು ಚಕ್ಕೆ ಗಿಡ ಹಾಕಿದ್ದೀನಿ.
ಏಲಕ್ಕಿ ಬಾಳೆ. ಹ್ಮ್ ಚಕ್ಕೆ ಗಿಡ ಕಸಿ ಮಾಡ್ಯಾರ.
ಸಪೋಟನೂ ಇದೆ.
ಹ್ಞೂ, ಸಪೋಟ ಇದೆ. ಇದು
ಸಪೋಟ, ಚಕ್ಕೆ, ಬಾಳೆ, ಮೆಣಸು, ಎಲೆ,
ಇದು ಇದೊಂದು ಇದು ಏಲಕ್ಕಿ ಬಾಳೆ ಇದೆ. ಇದು ಅದೊಂದು ಇದೊಂದು ಏಲಕ್ಕಿ ಬಾಳೆ.
ಚಿತ್ಲೆ ಹಣ್ಣಿನ ಗಿಡ, ಸೀಬೆ ಗಿಡ ಎಲ್ಲ ಹಾಕೊಂಡು ಸಖತ ಮಾಡಿದಿರಿ ತೋಟ.
ಸುಮಾರೊಂದು ಹದಿನೈದು ವೆರೈಟಿ ಐತೆ.
ಹದಿನೈದು ವೆರೈಟಿ ಒಂದೇ ತೋಟದಲ್ಲಿ ಹದಿನೈದು ವೆರೈಟಿ ಮಾಡಿದಿರಿ ಎಲ್ಲಾನು, ಪ್ರತಿಯೊಂದು ಇದೆ.
ಹದಿನೈದು ವೆರೈಟಿ. ಹಾಂ, ಎಲ್ಲ ಪ್ರತಿಯೊಂದು ತೆಂಗು ಪಂಗು ಮತ್ತು ಇದೆಲ್ಲ ಪ್ರತಿಯೊಂದು ಎಲ್ಲ ಸೇರಿ ಬಾಳೆ
ಅಲ್ಲ, ಒಂದು ಅಂದಾಜಿಗೆ ಹೇಳಿ, ಎಷ್ಟು ಎಷ್ಟು ತೆಂಗು, ಅಡಿಕೆ ಇದೆ, ಬಾಳೆ ಇದೆ?
ಒಂದು ಐವತ್ತು ಬಾಳೆ ಇದಿದೆ, ತೆಂಗಿದೆ.
ಹಾ
ಆಮೇಲೆ ಬಾಳೆ ಒಂದು ನೂರಿದೆ.
ಹ್ಮ್
ಆಮೇಲೆ ಇದು ಒಂದು ಐವತ್ತು ಇದಿದೆ ನಿಂಬೆಹಣ್ಣು ನಿಂಬೆಹಣ್ಣು ಕೆಳಗಡೆ ಎಲ್ಲ ಸುತ್ತ ಎಲ್ಲ ಒಂದು ಬಟರ್ ಫ್ರೂಟ್ ಐತೆ, ಚಕ್ಕಿ ಗಿಡ ಇದೆ, ಲವಂಗದ ಗಿಡ ಒಂದಿದೆ, ಲವಂಗದ ಗಿಡ ಒಂದು ಇದೆ, ನಿಂಬೆ ಗಿಡ ಐತೆ, ಪರಂಗಿ ಗಿಡ ಐತೆ,
ನಿಂಬೆಹಣ್ಣಿನ ಗಿಡ, ಹ್ಮ್ ಹ್ಮ್ ಬಟರ್ ಫ್ರೂಟ್ ಇದೆ, ಚಕ್ಕೆ ಗಿಡ ಇದೆ, ಲವಂಗ ಗಿಡ ಇದೆ, ನಿಂಬೆ ಗಿಡ, ಪರಂಗಿ ಗಿಡ, ಬಾಳೆ,
ನೇರಳೆ ಗಿಡನೂ ಒಂದು ಹಾಕಿದ್ವಿ.
ನೇರ್ಲೆ ನೇರಳೆ ಗಿಡನೂ ಹಾಕಿದಿರಿ.
ನೇರಳೆ ಗಿಡನೂ
ಒಂದ್ ಎಕರೆ ತೋಟದೊಳಗೆ ಇಷ್ಟೊಂದು ಬೆಳೆ ಮಾಡಿದಿರಿ. ನಾವ್ ಯಾರ್ಯಾರಿಗೋ ಅವಾರ್ಡ್ ಕೊಡ್ತೀವಿ, ಇದ್ ಮಾಡ್ತೀವಿ, ಇವ್ರಿಗೆ ಕೊಡ್ಬೇಕು ನೋಡಿ ಇಲ್ಲಿ ಹೆಂಗೈತೆ ಅಡಿಕೆ ಎಲ್ಲ ಅಂತ.
ಇರ್ಲಿ. ಯಾವ ಮಕ್ಕಳು ಮರಿ ನಮ್ಮ ಮೊಮ್ಮಕ್ಕಳು ಅವರು ಬಂದಾಗ ತೋಟಕ್ಕೆ ಜನ ಯಾರ ಬಂದ್ರ ಅವ್ರು ಒಂದೇಟು ತಿನ್ಬೋದಾ?
ಹ್ಮ್ ತೋಟಕ್ಕೆ ಬಂದಾಗ ಹಂಗೆ ಏನಾರ ತಿನ್ಬೇಕು. ಹ್ಮ್ ನೋಡಿ ಇಲ್ಲಿ ನಾವು ತಿಂತಾ ಇದೀವಿ, ನಾವು ತಿಂತಾ ಇದೀವಿ ನೋಡಿ ಇಲ್ಲಿ.
ಸರಿ, ಒಂದೊಂದು ಇದು ಎಲ್ಲ ಪ್ರತಿಯೊಂದು ಹಾಕಿದ್ನಿ.
ಚೆನ್ನಾಗಿದೆ. ಆ ಫ್ರೆಂಡ್ಸ್, ಈ ಮಗ್ಗಲ್ಲಿ ಒಂದು ಅಡಿಕೆ ತೋಟಕ್ಕೆ ಅಂತ ಬಂದ್ವಿ, ಅಡಿಕೆ ನೋಡೋಣ ಅಂತ. ನೋಡಿ ಇಲ್ಲಿ ತೋಟ ಹೆಂಗೆ ಇಟ್ಕೊಂಡವ್ರು ಇವ್ರು. ಎಲೆ ಅಂಬಿದೆ, ಏಲಕ್ಕಿ ಇದೆ, ಕಾಫಿ, ಅಡಿಕೆ ಸೊಸಿ ಎಲ್ಲ ಇದೆ. ತುಂಬ ಚೆನ್ನಾಗಿ ಇಟ್ಕೊಂಡು ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಫಸಲಿದೆ. ಮತ್ತು ಏಲಕ್ಕಿಲಿ ತುಂಬ ಫಸಲು ಬಂದಿದೆ. ಒಂದು ಗಿಡದಲ್ಲಿ ಮಿನಿಮಮ್ ಎರಡು ಎರಡೂವರೆ ಕೆ ಜಿ ಏಲಕ್ಕಿ ಸಿಗುತ್ತಂತೆ. ಎರಡು ಸಾವಿರ ರೂಪಾಯಿ ಅಂದರೆ ಐದು ಸಾವಿರ ರೂಪಾಯಿ ಒಂದೊಂದು ಗಿಡದಲ್ಲಿ ಐದು ಐದು ಸಾವಿರ ರೂಪಾಯಿ ಆದಾಯ ಆಗುತ್ತೆ ನೋಡಿ. Wow, super. ಅದರಲ್ಲಿ ಅರ್ಧ ಕೆ ಜಿ ಆಲ್ರೆಡಿ ಅರ್ಧ ಕೆ ಜಿ ಸಿಕ್ಕಿದೆ. ಕಂಗೋಳು ಹೊಡಿತಾ ಇದೆ ನೋಡಿ ಇಲ್ಲಿ, ಹೂವು ಥರ ಹೂವು ನೋಡಿ, ಏಲಕ್ಕಿ ಹೂವು, ಬಾಳೆಗೊನೆನೂ ಇದೆ.
ನೋಡಿ ಇಲ್ಲಿ ಬಾಳೆ ಮನೆ. ವ್ಯವಸಾಯ ರೈತರು ಅಂದ್ರೆ ಹಿಂಗೆ.
ಎಲ್ಲ
ಎಷ್ಟಾಯ್ತದೆ ಏಲಕ್ಕಿಲಿ?
ಎರಡು ಸಾವಿರ ರೂಪಾಯಿವರೆಗೆ ಐತಿ ಕೆ ಜಿ.
ಎರಡ್ ಸಾವಿರ ರೂಪಾಯಿ.
ಹ್ಞೂ
ಚೆನ್ನಾಗ ಐತಲ್ಲ.
ಹ್ಞೂ ಎರಡು ಸಾವಿರ ಮೂರು ಸಾವಿರದವರೆಗೆ ಐತೆ.
ಎಷ್ಟು ಬರುತ್ತೆ ಒಂದೊಂದು ಗಿಡ? ಎರಡೂವರೆ ಕೆ ಜಿ.
ಒಂದು ಗಿಡ ಎರಡು ಕೆ ಜಿವರೆಗೆ ಬರುತ್ತೆ. ಫಸ್ಟ್ ಏಟ್ಗೆ ಜಾಸ್ತಿ ಬರೋಕ್ಕಲ್ಲ, ಗಿಡ ಎಲ್ಲ ಚೆನ್ನಾಗಿದಾದ್ಮೇಲೆ ಒಂದೊಂದು ಗಿಡದಲ್ಲಿ ಎರಡು ಕೆ ಜಿವರೆಗೆ ಬರುತ್ತೆ.
ಎರಡು ಕೆ ಜಿ. ಹ್ಞೂ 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 ಅಡಿಕೆ ತೋಟದೊಳಗೆ ಮಿಶ್ರ ಬೆಳೆ.
ಫಸ್ಟು ಏಳ್ನೂರು ಗ್ರಾಮು ಎಂಟುನೂರು ಗ್ರಾಮ್ ಬರ್ತದೆ ಅಷ್ಟೇ.
ಹಾಂ ಹಾಂ
ಮಳೆ ಜಾಸ್ತಿ ಆದರೆ ಕೊಳ್ತೋಗ್ಬಿಡ್ತದೆ ಇದು.
ಹಾಂ.
ಹ್ಞೂ ಅದೇ ನಮ್ಮದ್ರಲ್ಲಿ ಮಾಡಿದ್ವಿ ಅದೇ ಇಲ್ಲ, ನಾನು ಎಲ್ಲನೂ ಮೊನ್ನೆ ಯಾರ್ಯಾರು ನಾವು ಬಂದು ಬಂದಂಗೆ ಬಂದು ಬಂದಂಗೆ ಎಲ್ಲನೂ ಕುಯ್ದು ಇದು ಮಾಡಿ ಇದು ಕೆ ಜಿ
ಇವತ್ತು ನಾವು ಬಂದಿದೀವಿ ಸ್ವಾಮಿಗೌಡರು ಅಂತ ಅವ್ರ ತೋಟಕ್ಕೆ ಬಂದಿದೀವಿ. ಈ ಕಡೆ ನೋಡಿದ್ರೆ ಸಪೋಟ ಇದೆ, ಆರೆಂಜ್ ಇದೆ, ಏಲಕ್ಕಿ ಇದೆ, ಬಾಳೆ ಇದೆ. ಎಲ್ಲ ಹೇಳ್ತಾರೆ ಅಡಿಕೆ ತೋಟದಲ್ಲಿ ಅದ್ ಬರಲ್ಲ ಇದ್ ಬರಲ್ಲ ಅಂತ. ಅಡಿಕೆ ತೋಟ ನೋಡಿ ಇಲ್ಲಿ ಹೆಂಗಿದೆ. ಒಂದ್ ಎಕರೆ ತೋಟದೊಳಗೆ ಇಷ್ಟೊಂದ್ ಬೆಳೆ ಮಾಡಿದಿರಿ
ನಾನು ಅಡಿಕೆ ಗಿಡಕ್ಕೆ ತೊಂದರೆ ಆಗಂತ ಕೆಲಸ ಯಾವ್ದಾರು ಮಾಡಿಲ್ಲ ಅಲ್ಲಿ. ನಿಮ್ಗೆ ಒಟ್ಟಿಗೆ ಆಗೋಷ್ಟು ನೀವು ತಿಂದು ನಮ್ಮ ಒಟ್ಟಿಗೆ ಆಗೋಷ್ಟು ನಾವು ತಿಂದ್ರಿ, ನಮ್ಮದಕ್ಕೆ ನೀವು ವಾಸ ಮಾಡಕ್ಕೆ ನಿಮ್ಮದಕ್ಕೆ ನಾವು ವಾಸ ಮಾಡಕ್ಕೆ.
ಅಲ್ಲ.
ಅದ್ರ ಮೇವು ಊಟ ಮಾಡ್ಬೇಕಾದ್ರೆ ಅದ್ರ ಒಳಗಡೆಗೆ ಅದಕ್ಕೆ ಏನು ತೊಂದರೆ ಆಗ್ಬಾರ್ದು, ಒಂದು ನಾಲ್ಕು ಅಡಿ ಜಾಗ ಬಿಡ್ಬೇಕಷ್ಟೇ.
ಹ್ಮ್
ಅದಕ್ಕೆ ಎಲ್ಲ ಬರುತ್ತೆ ಮಾಡಿದ್ರೆ ಅದಕ್ಕೆ ಕ್ರಮ ವಹಿಸಿ ಮಾಡ್ಬೇಕಷ್ಟೇ.
ವರ್ಷ ಎಷ್ಟು ಆದಾಯ ಸಿಗುತ್ತೆ?
ನಾವು ಕಷ್ಟಪಟ್ಟು ಆಳಿ ಪಾಳಿ ಕೊಟ್ರೆ ಅದು ಉಳಿಯಕ್ಕಲ್ಲ.
ಈ ಸಲ ಒಂದ್ ಐವತ್ ಕ್ವಿಂಟಲ್ ಮೇಲೆ. ಇದು ಇವರೇ ಕಸಿ ಕಟ್ಟಿ ಇದ್ ಮಾಡಿರೋದು. ಸಪೋಟ, ಚಕ್ಕೆ, ಬಾಳೆ, ಮೆಣಸು, ಎಲೆ
ಒಂದು ಹದಿನೈದು ವೆರೈಟಿ ಐತೆ, ಹದಿನೈದು ವೆರೈಟಿ.
ಹದಿನೈದು ವೆರೈಟಿ. ಒಂದೇ ತೋಟದಲ್ಲಿ ಹದಿನೈದು ವೆರೈಟಿ ಮಾಡಿದಿರಿ ಎಲ್ಲಾನು. ನಾವ್ ಯಾರ್ಯಾರಿಗೋ ಅವಾರ್ಡ್ ಕೊಡ್ತೀವಿ, ಇವ್ರಿಗೆ ಕೊಡ್ಬೇಕು ನೋಡಿ ಇಲ್ಲಿ ಹೆಂಗೈತೆ ಅಡಿಕೆ ಎಲ್ಲ ಅಂತ.